ಇಳಿದು ಬಾ ತಾಯಿ, ಬೇಂದ್ರೆಯವರ ಕುರಿತಂಥ ಈ ಬೃಹತ್ ಅಧ್ಯಯನ ಅಭಿನಂದನ ಗ್ರಂಥ. ಮೊದಲು ಬೇಂದ್ರೆಯವರು ಈ ಗಂಗಾವತರಣ ಪುಸ್ತಕದಲ್ಲಿ ಪ್ರಾರ್ಥನಾ ರೂಪದಲ್ಲಿ ಆ ಒಂದು ಅದ್ಭುತವಾದ ವೇದ ಉಪನಿಷತ್ತುಗಳಿರುವಂತಹ ಮಹತ್ವ, ಓಂ ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ, ಅದರ ಅನುವಾದವನ್ನು ಮಾಡಿದ್ದಾರೆ. ಲೇಸೆ ಲೇಸು ಈ ಪದವನ್ನು ಪ್ರಯೋಗ ಮಾಡಿದ್ದಾರೆ ಅವರು. ಲೇಸು ಇದು ದೇಶೀಯ ಶಬ್ದ, ನಾಮಪದ. ಒಳ್ಳೆಯದು, ಹಿತವಾದದ್ದು, ಶುಭ ಕಾರ್ಯ, ಮಂಗಳಕಾಯ ಕಾಯಕ, ಶುಭವಾದದ್ದು ಲೇಸು. ಲೇಸು ಅಂದ್ರೆ ಕಟ್ಟುವ ಪಟ್ಟಿ, ನಮ್ಮ ಬೂಟಿ ಕಟ್ಟೋ ಪಟ್ಟಿ, ಟೊಂಕಕ್ಕೆ ಕಟ್ಟೋ ಪಟ್ಟಿ, ಇದು ಲೇಸು. ಇರಲಿ, ಅರ್ಥ ಹೇಳಬೇಕು ಅಂತ ಹೇಳಿ ಹೇಳಿದೆ ಇಷ್ಟೇ, ಅದನ್ನು ವಾಚನ ಮಾಡ್ತೇನೆ. ಲೇಸೆ ಕೇಳಸಲಿ ಕಿವಿಗೆ, ನಾಲಗೆಗೆ ಲೇಸೆ ನುಡಿದು ಬರಲಿ, ಲೇಸೆ ಕಾಣಿಸಲಿ ಕಣ್ಗೆ ಜಗದೊಳಗೆ, ಲೇಸೆ ಹಬ್ಬುತ್ತಿರಲಿ, ಲೇಸೆ ಕೈಗಳಿಂದಾಗುತ್ತಿರಲಿ, ತಾ ಬರಲಿ ಲೇಸೆ ನಡೆದು, ಲೇಸನುಂಡು ಲೇಸು ಸಿರಿ ಇಲ್ಲಿರಲಿ, ಲೇಸೆ ಮೈಯ ಪಡೆದು. 1942ರಲ್ಲಿ ವರಕವಿ ಬೇಂದ್ರೆಯವರು ಬರೆದಂಥ ಈ ಭಾವಗೀತೆ ಇದು. ಶಾಲೆಯಲ್ಲಿ ನಾವು ಪ್ರಾಥಮಿಕ ಶಾಲೆಯಲ್ಲಿ ಇದನ್ನು ಪಾಠ ಅರ್ಥ ಹೇಳಿ ಇದನ್ನು ಕಲಿಸ್ಬೋದು. ಇರಲಿ, ಈಗ ನೋಡಿ, ಈ ಇಳಿದು ಪಾತಾಯಿ ಅಭಿನಂದನ ಗ್ರಂಥ ಏನಿದೆ ಇಲ್ಲ, ಈ ಜಿರಾಕ್ಸ್ ಮಾಡಿದಂಥ ಕೃತಿ, ಆ 806 ಬೃಹತ್ ಪುಟಗಳ ಜಿರಾಕ್ಸ್ ಕೃತಿ, ಸ್ಕ್ಯಾನ್ ಮಾಡಿಸಿ ಜಿರಾಕ್ಸ್ ಮಾಡಿದಂತಹ ಈ ಕೃತಿ ಇಳಿದು ಬಾತಾಯಿ ವರಕವಿ ಶ್ರೀ ಬೇಂದ್ರೆಯವರ ಕುರಿತಂತು ಅಭಿನಂದನ ಗ್ರಂಥ. ಈ ಸ್ಕ್ಯಾನ್ಡ್ ಪ್ರತಿಗೆ ಅಲ್ಲೊಂದು ಕವರ್ ಪೇಜ್, ಆ ಕವರ್ ಪೇಜ್ ಉಂಟು. ಇದು ಆ ಕವರ್ ಪೇಜು, ಇದು ಆ ಕವರ್ ಪೇಜು, ಕವರ್ ಪೇಜ್ ಇದು. ಇದರಲ್ಲಿ ಮ್ಯಾಲೆ ಓಂ ಶ್ರೀ ನಲ್ ಕೊಡುವುದೇನು ಕೊಂಬುದೇನು ಒಲವು ಸ್ನೇಹ ಪ್ರೇಮ. ಇದು ಗಂಗಾವತರಣದಲ್ಲಿರುವಂತಹ ಕವನವೇ. ಇಳಿದು ಬಾ ತಾಯಿನೂ ಗಂಗಾವತರಣದಲ್ಲಿರುವುದೇ.
ಇದನ್ನು ಮಾಡಲಿಕ್ಕೆ ಹುಬ್ಬಳ್ಳಿಯ ಸಾಹಿತ್ಯ ಮಂಟಪ ಸಂಚಾಲಕ ಶ್ರೀ ನಿರಂಜನ ವಾಲಿ ಶೆಟ್ಟರು ಹಾಗೂ ಧಾರವಾಡದ ಸಮಾಜ ಪುಸ್ತಕಾಲಯದ ಶ್ರೀ ಮನೋಹರ್ ಗಾಣೇಕರ್ ಅಪೂರ್ವ ಪರಿಶ್ರಮದ ಫಲ ಇಳಿದು ಬಾ ತಾಯಿ. 806 ಪುಟಗಳ ಪುಸ್ತಕ, ಪ್ರಕಟಿತ ವರ್ಷ 1977. ಶ್ರೀ ಕವಿ ಸಾಹಿತಿ ಬುದ್ಧಣ್ಣ ಹಿಂಗಮೇರೆಯರು ಸಂಪಾದಕರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಒಟ್ಟು 74 ಕವಿ ಸಾಹಿತಿ ಮಹನೀಯರರು ವರಕವಿ ಶ್ರೀ ಬೇಂದ್ರೆ ಕುರಿತು ಅಭಿಮಾನ ಪ್ರೀತಿಯಿಂದ ಬರೆದಂಥ ಬರಹಗಳು ಇಲ್ಲಿವೆ. ಈ ಗ್ರಂಥ ಯಾವುದು ಸಮಾಜ ಪುಸ್ತಕಾಲಯದಿಂದ 1977ರಲ್ಲಿ ಪ್ರಕಟ ಆಗಿತ್ತೋ ಅದು ಪೂರ್ಣ ಜೀರ್ಣಾವಸ್ಥೆಯಲ್ಲಿದೆ. ಅದಕ್ಕಾಗಿ ನಾನು ಇದನ್ನು ಸ್ಕ್ಯಾನ್ ಮಾಡಿಸಿ ಜಿರಾಕ್ಸ್ ಮಾಡಿಸಿದ ಸೇವೆಯನ್ನು ಮಾಡಿದ್ದೇನೆ. ಯಾಕಂದರೆ ನನಗದು ಬಹಳ ಪ್ರಿಯವಾದ ಕೆಲಸ ಆಗಿತ್ತು. ಯಾಕಂದರೆ ನನ್ನ ಗುರುಗಳು ಶ್ರೀ ನರೇಗಲ್ ಮಾಸ್ತರು, ಪ್ರಹ್ಲಾದ್ ನರೇಗಲ್. ನಮ್ಮ ಪ್ರಹ್ಲಾದ ಭಾಳ ಆಹ್ಲಾದ ಅಂತಿದ್ರಂತ ಬೇಂದ್ರೆ ಅವರು. ಅದಕ್ಕೆ ನನ್ನವ್ರು ಏನು ಕರಿತಿದ್ರು ಅಂದ್ರೆ ನಮ್ಮ ಪ್ರಹ್ಲಾದನ ಶಿಷ್ಯ, ನಮ್ಮ ಪ್ರಹ್ಲಾದನ ಶಿಷ್ಯ ಅಂತಿದ್ದರು. ಈ ಎರಡನೇ ಪುಟ ಇದೆ. ಈ ಎರಡನೇ ಪುಟದಲ್ಲಿ ನಾನು ಏನು ಬರೆದಿರಿಸಿದ್ದೇನೆ ಅಂತಂದರೆ, ಯಾರ್ಯಾರಿಗೆ ಈ ಗ್ರಂಥಗಳನ್ನು ನಾನು ಕಳಿಸಿದ್ದೇನೆ ಸುರಕ್ಷಿತವಾಗಿ ರಕ್ಷಿಸಿಕೊಳ್ಳಲಿಕ್ಕೆ ಎಂಬುವಂಥ ಪಟ್ಟಿ ಉಂಟು. ಅಲ್ಲದೆ ನನಗೆ ಸಹಾಯ ಮಾಡಿದವರು ಶ್ರೀ ಶ್ಯಾಮಸುಂದರ್ ಬಿದರಕುಂದಿಯವರು, ಶ್ರೀ GM Hegde ಅವರು, ಇವರಿಬ್ಬರೂ ನನಗೆ ಬಹಳ ಸಹಾಯ ಮಾಡಿದ್ದಾರೆ. ಯಾಕಂದರೆ ಎಷ್ಟೋ ಪುಟಗಳು ಸರಿಯಾಗಿ ಇದ್ದಿದ್ದಿಲ್ಲ, ಅವರ ಹತ್ರ ಪುಸ್ತಕಿತ್ತು, ಅವುಗಳಿಂದ ವಾಟ್ಸಾಪ್ನಲ್ಲಿ ಫೋಟೋ ತರಿಸಿ ಅದನ್ನು ಸರಿಯಾಗಿ ಇರಿಸಿ ನಮ್ಮ ಶ್ರೀ ನಾಗರಾಜ್ ಮಂಜುನಾಥೇಶ್ವರ DT ಸೆಂಟರ್ನವು ಚೆಂದಾಗಿ ಮಾಡಿ ಅದನ್ನು ಈ ಗ್ರಂಥದಲ್ಲಿ ಇರಿಸಿದ್ದಾನೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಈ ಗ್ರಂಥ ನನಗೆ ಸ್ನೇಹಿತ ಶ್ರೀ ನಾಗರಾಜ್ ಜೋಶಿ ಅವರು ಹುರುಪು ಕೊಟ್ಟಿದ್ದರು. ಅದರಂತೆ ನನ್ನ ಕುಟುಂಬ ವರ್ಗದ ಸಮಸ್ತರೂ ಸಹ ಇದನ್ನು ಮಾಡಲಿಕ್ಕೆ ಹುರುಪು ಕೊಟ್ಟಿದ್ದರು. ನಾವೀಗ ಒಂದನೇ ಪುಟದತ್ತ ಸಾಗ್ತಾ ಇದ್ದೇವೆ. ಇಲ್ಲಿ ಶ್ರೀ ವರಕವಿಯ ಬೇಂದ್ರೆಯವರ ಚಿತ್ರ ಇದೆ. ಅದರ ನಂತರ ಏನಿದೆ, ಅವರ ಅರ್ಪಣೆಯ ಪುಟ, ನಿನ್ನೆ ನಾನು ತೋರಿಸಿದ್ನಲ್ಲ, ಆ ಅರ್ಪಣೆ ಪುಟ ಇದೆ. ಇದರ ಹಿಂದೆ ನಾವೇನು ಟೈಟಲ್ ಪೇಜ್ ಅಂತೇವಲ್ಲ, ಕಾಂಟೆಂಟ್ ಪೇಜ್ ಅಂತಾರೆ ಇಲ್ಲಿ ಮೈಸೂರು ಕಡೆಯವರು, ಕಾಂಟೆಂಟ್ ಪೇಜ್ ಅಂತಾರೆ. ಅಲ್ಲೇ ಅವರು ಅತಿ ಸಣ್ಣ ಮಾಹಿತಿಯನ್ನು ಇಂಗ್ಲೀಷ್ನಲ್ಲಿ ಬರೆದಿಟ್ಟಾರೆ. ಯಾಕೋ ಏನೋ ನನಗೆ ಗೊತ್ತಾಗಿಲ್ಲ. ಅದಕ್ಕೆ ನಾನು ನನ್ನ ಚಸ್ಮಾ ಉಪಯೋಗ ಮಾಡಬೇಕಾಗ್ತದೆ ಅದನ್ನು ಓದಲಿಕ್ಕೆ. ಓದ್ತೇನೆ. ಇಳಿದು ಬಾ ತಾಯಿ Bendre felicitation volume, A collection of 66 critical essays by various authors on the life and works of Dr. D.R. Bendre, a great poet of Karnataka, known as Ambikatanaya Datta, edited by Sri B.B. Hingamere and published by Sri M.B. Ghanekar, B.A. B.Com, Samaja Book Depot, Dharwad, in collaboration with Sahitya Mantapa, Hubballi, first edition 1977, price ₹65, demi octavo size. ಆಮೇಲೆ ಅವು 806 ಪುಟಗಳಿದ್ದದ್ದನ್ನು ಇಲ್ಲಿ ಬರೆದಿರಿಸಿದ್ದಾರೆ. 1000 ಪ್ರತಿಗಳನ್ನು ಮಾರಾಟ ಮಾಡಿ ಇವತ್ತು ಒಂದು ಪ್ರತಿನೂ ಲಭ್ಯವಿಲ್ಲ. ಮೊದಲ ಮುದ್ರಣ 1977, ಕನ್ನಡದಲ್ಲಿದೆ ಅವೆಲ್ಲ ಅಂಕಿಗಳು. ಹಕ್ಕುಗಳನ್ನು ಕಾಯ್ದಿರಿಸಿದೆ. ಪ್ರಕಾಶಕರು ಮನೋಹರ್ ಘಾಣೇಕರ್, BA BCom, ಸಮಾಜ ಪುಸ್ತಕಾಲಯ, ಧಾರವಾಡ. ಮುದ್ರಕರು ಅವರ ತಮ್ಮಂದಿರು ರವೀಂದ್ರ ಘಾಣೇಕರ್, BA Printech, Pratibha ಮುದ್ರಣ, ಧಾರವಾಡ. ಇದೊಂದು ಅದ್ಭುತವಾದಂಥ ಪುಟ. ನೀನು ಹಾಗೇ ತೋರಿಸ್ತೇನೆ ಯಾವ ರೀತಿ ಅವರು ಆ ಸಣ್ಣ ಇಂಗ್ಲೀಷ್ ಅಕ್ಷರಗಳನ್ನು ಬರೆದಿರಿಸಿದ್ದಾರೆ ಅಂತೇಳಿ. ನೋಡ್ರಿ, ಆವಾಗಿನ ಕಾಲಕ್ಕೆ ಇವೆಲ್ಲ ಕೈಲೇ ಕೈಲೇ ಮಾಡುವಂತಹ ಇದು ಆಗಿತ್ತು. ಇನ್ನು ಎರಡನೇ ನಂತರ ಏನಾಗುತ್ತೆ ಅಂತಂದರೆ, ಆ ಸಂಪಾದಕರ ನುಡಿ ಇದೆ. ಸಂಪಾದಕರ ನುಡಿ ಅದ್ಭುತವಾದಂಥ ಒಂದು ಗಂಭೀರವಾದ ಸಂಪಾದಕರ ನುಡಿಯನ್ನು ಬರೆದಿರಿಸಿದ್ದಾರೆ. ಬೇಂದ್ರೆಯವರ ಕಾವ್ಯ ಸೃಷ್ಟಿ ಅನೇಕ ದೃಷ್ಟಿಯಿಂದ ಮಹತ್ವವಾಗಿರುವಂಥದ್ದು. ಬೇಂದ್ರೆಯವರ ಕಾವ್ಯ ಒಂದರ್ಥದಲ್ಲಿ ಕನ್ನಡ ಕಾವ್ಯದ ಭಾವಗೀತದ ಸಮುದ್ರ ಸ್ಥಿತಿಯನ್ನು ನಿರ್ದೇಶಿಸುತ್ತದೆ ಅಂತ ಬರ್ದಾರೆ. ಇನ್ನೂ ಭಾಳಷ್ಟು ಬರ್ದಾರೆ, ಅಷ್ಟೇ ನಾನು ಓದ್ತಾ ಇದ್ದೇನೆ. ಆಮೇಲೆ ಸಮಾಜ ಪುಸ್ತಕಾಲಯದ ಪರವಾಗಿ ವರಕವಿಗೆ ಅಭಿನಂದನೆ ಅಂಥೇಳಿ ಅದು ಒಂದು 1.5 ಪುಟದಂಥ ಒಂದು ಬರಹ ಉಂಟು. ಅದನ್ನು ನಾವು ಮಾಡಿದ ಯಾಕೆ ಮಾಡಿದ್ವಿ, ನಾವು ಎಷ್ಟು ಶ್ರಮವನ್ನು ತಗೊಂಡು ಯಾರ್ಯಾರ ಕಡೆದ ಲೇಖನವನ್ನು ಪಡೆದ್ವಿ ಅಂತೆಲ್ಲ ಸಮಸ್ತ ವಿವರಗಳು ಇಲ್ಲಿವೆ. ಆಮೇಲೆ ಹುಬ್ಬಳ್ಳಿಯ ಸಾಹಿತ್ಯ ಮಂಟಪದ ಪರವಾಗಿ ಅವರು ಒಂದು ಕೇವಲ ಮೂರು ಸಣ್ಣ ಸಣ್ಣ ಪ್ಯಾರಾಗಳನ್ನು ಬರೆದಿರಿಸಿದ್ದಾರೆ. ಸಣ್ಣ ಪ್ಯಾರಾಗಳನ್ನು ನಾವು ಮಾಡಬೇಕಂತ ಮಾಡಿದ್ವಿ, ಆ ದಿಕ್ಕಿನಲ್ಲಿ ಹೊರಟ್ವಿ. ಹೊರಟಾಗ ನಮ್ಗೆ ಸಮಾಜ ಪುಸ್ತಕಾಲಯ ಮನೋಹರ್ ಘಾಣೇಕರ್ ಅವರು ಸಹಾಯ ಮಾಡಿದರು ಅಂತ ಹೇಳಿ ಬರೆಯುತ್ತಾ ತಮ್ಮ ಹೆಸರು ಕೆಳಗೆ ಹಾಕ್ಕೊಂಡಾರ. KT Patil, Niranjan Valishettar. ಇಲ್ಲಿ ಒಂದು ಮಹತ್ವದ ವಿಚಾರ. KT Patil ಆ ಮಹಿಳಾ ವಿದ್ಯಾಪೀಠದ ಅಧಿಕಾರಿಗಳು. ಈ ನಿರಂಜನ ವಾಲಿಶೆಟ್ಟರಿಂದನೇ ಈ ಸ್ಫುರಣಗೊಂಡಂಥ ವಿಚಾರ ಇದು. ಅವರು ತಮ್ಮ ಹೆಸರನ್ನು ಕೆಳಗೆ ಇರಿಸಿಕೊಂಡಿದ್ದಾರೆ. ಯಾಕಂದ್ರೆ ಅಷ್ಟೊಂದು ವಿನಯ ಸೌಜನ್ಯದ ಮೂರ್ತಿಯಾಗಿದ್ದರು ಶ್ರೀ ನಿರಂಜನ್ ವಾಲಿ ಶೆಟ್ಟರು. ಇನ್ನು ಮುಂದೆ ನಾಳೆ ಎಲ್ಲರಿಗೂ ಅವರು ವಂದನೆಯನ್ನು ಸಲ್ಲಿಸ್ತಾರೆ. ಬುದ್ಧಣ್ಣ ಹಿಂಗಮರಿ ಅವರಿಗೆ ಎಲ್ಲರಿಗೂ ವಂದನೆ ಸಲ್ಲಿಸ್ತಾರೆ. ಈಗ ನಾಳೆ ಮತ್ತೆ ನಾನು ಒಳಗಡೆ ಹೋಗ್ತೇನೆ, ಇನ್ನು ಈ ಪುಸ್ತಕದ ಒಳಗಡೆ ಹೋಗ್ತೇನೆ. ಹೋಗಿ ಯಾವ ರೀತಿ ಈ ಪುಸ್ತಕ ರೂಪುಗೊಂಡಿದೆ, ಯಾರ್ಯಾರು ಒಂದು ಅದ್ಭುತವಾದ ಲೇಖನಗಳಿವೆ ಅಂತ ತಿಳ್ಕೊಂಡು ಇನ್ನೂ ಒಂದು 2-3 ದಿವಸಗಳ ಕಾರ್ಯ ಈ ಪುಸ್ತಕದ ಅಪೂರ್ವ ಪರಿಚಯವನ್ನು ಮಾಡಿಕೊಡ್ತೇನೆ ಅಂತ ಹೇಳಿ ಕೇಳ್ತಾ ನಮಸ್ಕಾರ.